ಹುಬ್ಬಳ್ಳಿಯಲ್ಲಿ ಮತ್ತೆ ಸದ್ದು ಮಾಡಿದ ಪೊಲೀಸ್ ಗನ್, ರೌಡಿ ಶೀಟರ್ ಕಾಲಿಗೆ ನುಗ್ಗಿದ ಪೊಲೀಸ್ ಬುಲೆಟ್. ಹೌದು, ಹುಬ್ಬಳ್ಳಿಯಲ್ಲಿ ಮತ್ತೆ ಪೊಲೀಸರ ಗನ್ ಸದ್ದು ಮಾಡಿದೆ. ಕಳೆದ ತಡರಾತ್ರಿ ಕಸಬಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗ್ಯಾಂಗ್ ವಾರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಬಂಧನಕ್ಕೆ ತೆರಳಿದ್ದ ಪೊಲೀಸ್ ಸಿಬ್ಬಂದಿಯ ಮೇಲೆ ಹಲ್ಲೆಗೆ ಯತ್ನಿಸಿ ತಪ್ಪಿಸಿಕೊಳ್ಳಲು ಮುಂದಾಗಿದ್ದ ರೌಡಿ ಶೀಟರ್ ಆರೋಪಿಗೆ ಪೊಲೀಸರು ಕಾಲಿಗೆ ಗುಂಡೇಟು ನೀಡಿ ಬಂಧನ ಮಾಡಿರುವ ಘಟನೆ ಸಂಭವಿಸಿದೆ. ರೌಡಿ ಶೀಟರ್ ಅಫ್ತಾಬ್ ಕರಡಿಗುಡ್ಡ ಪೊಲೀಸರಿಂದ ಗುಂಡೇಟು ತಿಂದಿದ್ದ ಆರೋಪಿಯಾಗಿದ್ದಾನೆ. ಕಳೆದ ಭಾನುವಾರದಂದು ಕಸಬಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗ್ಯಾಂಗ್ ವಾರ್ನಲ್ಲಿ ಜಾವೂರ್ ಎಂಬಾತ ಗಾಯಗೊಂಡಿದ್ದ. ಗಾಯಾಳುಗಳನ್ನು ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿಸಲಾಗ್ತಾ ಇದ್ದು, ಈ ಕುರಿತು ದೂರು ಪಡೆದುಕೊಂಡ ಆರೋಪಿಗಳ ಬಂಧನಕ್ಕೆ ಕಸಬಾ ಠಾಣೆಯ ಪೊಲೀಸರು ಮುಂದಾಗಿದ್ದರು. ಈ ವೇಳೆ ಬುಡರಸಿಂಗಿ ರಸ್ತೆಯಲ್ಲಿ ಆರೋಪಿ ಅಫ್ತಾಬ್ ಕರಡಿಗುಡ್ಡ ಬಂಧನಕ್ಕೆ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಳ್ಳೂರು ತಂಡ ತೆರಳಿತು. ಆದರೆ ಈ ವೇಳೆ ಅಫ್ತಾಬ್ ಪೊಲೀಸ್ ಸಿಬ್ಬಂದಿಗಳಾದ ರಾಜು ರಾಠೋಡ್ ಮತ್ತು ಪಾಲಯ್ಯ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಿಕೊಳ್ಳಲು ಮುಂದಾಗಿದ್ದಾನೆ. ಕೂಡಲೇ ಅಲರ್ಟ್ ಆದ ಇನ್ಸ್ಪೆಕ್ಟರ್ ರಾಘವೇಂದ್ರ ಅವರು ಅಫ್ತಾಬ್ ಕಾಲಿಗೆ ಗುಂಡನ್ನ ಹಾರಿಸಿ ಬಂಧನ ಮಾಡಿದ್ದಾರೆ. ಗಾಯಾಳು ಆರೋಪಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳನ್ನು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಸದ್ಯ ಘಟನೆಯ ಮಾಹಿತಿ ಮೇರೆಗೆ ಕಿಮ್ಸ್ ಆಸ್ಪತ್ರೆಗೆ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್ ಅವರು ಭೇಟಿ ನೀಡಿ ಗಾಯಾಳು ಸಿಬ್ಬಂದಿಯ ಆರೋಗ್ಯವನ್ನು ವಿಚಾರಿಸಿದರು. ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ಕಸಬಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸದರ್ ಸೋಫಾ ಬ್ಯಾಹರ್ಟಿ ಪಾರ್ಕ್ ಬಳಿ ಭಾನುವಾರ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿತ್ತು. ಜಾವೂರು ಬೇಪಾರಿ ಓರ್ವನಿಗೆ ಗಂಭೀರ ಗಾಯವಾಗಿತ್ತು. ಇದರಲ್ಲಿ ಜಾವೂರು ಬೇಪಾರಿ ಟೀಮ್ ಮತ್ತೊಂದು ಟೀಮ್ ಮೇಲೆ ಹಲ್ಲೆಗೆ ಮುಂದಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಗುಂಪುಗಳು ಕೌಂಟರ್ ದೂರು ನೀಡಿದ್ದಾರೆ. ಈ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಏಳು ಜನರನ್ನ ರಾತ್ರಿಯೇ ಬಂಧನ ಮಾಡಿದ್ದಾರೆ. ಇನ್ನು ಅಫ್ತಾಬ್ ಆರೋಪಿ ಬುಡರಸಿಂಗಿ ಬಳಿ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಿಕೊಳ್ಳಲು ಮುಂದಾಗಿದ್ದ. ಈ ಸಂದರ್ಭದಲ್ಲಿ ನಮ್ಮ ಠಾಣೆ ಇನ್ಸ್ಪೆಕ್ಟರ್ ಫೈರಿಂಗ್ ಮಾಡಿದ್ದಾರೆ. ಈಗ ಪ್ರಕರಣದ ತನಿಖೆ ಇನ್ನೂ ಪ್ರಗತಿಯಲ್ಲಿದೆ ಅಂತ ತಿಳಿಸಿದರು. ಇನ್ನು ಈ ಪ್ರಕರಣದಿಂದ ಬಡ್ಡಿ ದಂಧೆ ಅವ್ಯಾಹತವಾಗಿ ನಡೀತಾ ಇರುವುದು ಹಾಗೂ ಮೀಟರ್ ಬಡ್ಡಿ ವಸೂಲಿ ಮಾಡಲು ವಿದ್ಯಾರ್ಥಿಗಳು ಹಾಗೂ ಅಪ್ರಾಪ್ತರನ್ನ ಬಳಸಿಕೊಳ್ಳಲಾಗ್ತಾ ಇರುವ ಅಂಶ ಬೆಳಕಿಗೆ ಬಂದಿದೆ. ಈ ಬಗ್ಗೆಯೂ ಕೂಡ ತನಿಖೆ ನಡೆಸಲಾಗ್ತಾ ಇದೆ. ಯಾರು ಬಡ್ಡಿ ಕೊಡ್ತಾರೆ ಎಂಬ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಲೇಟ್ ಈವ್ನಿಂಗ್ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಸೇಂಟ್ ಹಮ್ಜಾ ಸ್ಕೂಲ್ನಲ್ಲಿ ಹೋಗ್ ಓದ್ತಾ ಇರುವಂಥ ಹದಿನೈದು ವರ್ಷದ ಒಬ್ಬ ವಿದ್ಯಾರ್ಥಿ, ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾನೆ. ಆ ವಿದ್ಯಾರ್ಥಿಗೆ ಅವನ ಪರಿಚಯಸ್ಥರಲ್ಲೇ ಒಬ್ಬ ಹುಡುಗ, ಆ ಹುಡುಗ ಕೂಡ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಅದೇ ಸೆಂಟ್ ಹಮ್ಜಾ ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ಅವನು ಒಂದು ಚಾಕು ತೊಗೊಂಡ್ಬಿಟ್ಟು ಹಲ್ಲೆ ಮಾಡಿದ್ದಾನೆ. ಆ ಹಲ್ಲೆ ಕತ್ತಿನ ಭಾಗಕ್ಕೆ ಸ್ವಲ್ಪ ಗಂಭೀರ ಗಾಯಗಳಾಗಿ ಭಾಳ ಸೀರಿಯಸ್ ಆಗಿದ್ದ ಅವನ್ನ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡುವಂಥ ಕೆಲಸ ಕೂಡ ಮಾಡಿದ್ದಾರೆ. ಈ ಕೃತ್ಯದಲ್ಲಿ ಈಗಾಗಲೇ ಐದು ಜನರನ್ನು ನಾವು ವಶಕ್ಕೆ ಪಡೆದುಕೊಂಡು, ಸಾರಿ ಒಬ್ಬ ವ್ಯಕ್ತಿಯನ್ನು ಯಾರು ಅಸಾಲ್ಟ್ ಮಾಡಿದ್ದ, ಅಸಾಲ್ಟ್ ಮಾಡಿದ್ದಂಥ ವ್ಯಕ್ತಿಯನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಅವನು ಹದಿನೇಳು ವರ್ಷದ ಮೈನರ್ ಹುಡುಗ ಇದ್ದಾನೆ. ಅವನಿಗೆ ಸುಮಾರು ಹತ್ತು ಸಾವಿರ ರೂಪಾಯಿ ಸಾಲವನ್ನು ತೊಗೊಂಡಿರ್ತಾನೆ. ಆ ಸಾಲಕ್ಕೆ ಎರಡು ಮೂರು ತಿಂಗಳಿಂದ ಪ್ರತಿ ವಾರಕ್ಕೆ ಒಂದು ಸಾವಿರದಂತೆ ಬಡ್ಡಿಯನ್ನು ಕೂಡ ಕಟ್ಟಿದ್ದಾನೆ. ಈ ಘಟನೆ ನಡೀಲಿಕ್ಕಿಂತ ಕೆಲವು ಗಂಟೆಗಳ ಮುಂದೆ ಒಂದು ಹತ್ತೆರಡು ಜನರ ಗುಂಪು ಬಂದ್ಬಿಟ್ಟು ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಫೋರ್ಸಿಬಲಿ ಅಲ್ಲೊಂದು ಮನೆ ಒಳಗಡೆ ಇಟ್ಕೊಂಡು ಅವನಿಗೆ ಒಡೆದು, ಯಾರು ಈ ಕೃತ್ಯದ ಆರೋಪಿ ಇದ್ದಾನೆ, ತ್ರೀ not seven ಅಂದರೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣದ ಆರೋಪಿ ಏನಿದ್ದಾನೆ, ಅವನಿಗೆ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಒಡೆದು ಬೆದರಿಸಿ ನಂತರ ಅವ್ರ ಪೋಷಕರು ಕರೆಸ್ಕೊಂಡು ಅವ್ರ ತಂದೆ ಹತ್ರ ಅಶ್ಯೂರೆನ್ಸ್ ತೊಗೊಂಡು ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾನೆ, ಅದಕ್ಕೆ ಇಷ್ಟು ಬಡ್ಡಿಯಾಗಿದೆ ಅಂತಂದು ಹೇಳಿ ಆಮೇಲೆ ತಂದೆ ಜೊತೆ ಆರೋಪಿಯನ್ನು ಕಳಿಸ್ಕೊಟ್ಟಿದ್ದಾರೆ. ನಂತರದಲ್ಲಿ ಮನೆಗೆ ತೊಗೊಂಬಂದು ಮಗನ್ನ ಬಿಟ್ಟು ತಂದೆ ಬೇರೆ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಮತ್ತೆ ಫೋನ್ ಮಾಡಿ ಕರೆಸ್ಕೊಂಡ ನಂತರ ಈ ಆರೋಪಿ ಏನಿದ್ದಾನೆ ಒಬ್ಬ ಹುಡುಗನಿಗೆ ಚಾಕು ಹೊಡೆದಿರುವಂಥದ್ದು ಘಟನೆ ಆಗಿದೆ. ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಒಬ್ಬ ಆರೋಪಿ ಯಾರು ಚಾಕು ಹೊಡೆದಿದ್ದ ಅವನ್ನ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಅದು ಮುಂದುವರೆದು ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದದ್ದು, ಸಾಕಷ್ಟು ಜನ ಈ B K K B Nagar ಅಂತ, ಕರ್ಕಿ ಬಸವೇಶ್ವರ ನಗರ ಅಂತ ಆ ಏರಿಯಾದಲ್ಲಿರುವಂಥ ಕೆಲವು ವ್ಯಕ್ತಿಗಳು ಈ ಮೈನರ್ ಹುಡುಗರನ್ನ ಉಪಯೋಗಿಸ್ಕೊಂಡು S S L C, eighth, ninth, tenth, P U C ಓದ್ತಿರುವಂಥವ್ರು ಮತ್ತು ಬೇರೆ ಬೇರೆ ವಿದ್ಯಾರ್ಥಿಗಳು ಅಥವಾ ಸಣ್ಣ ಪುಟ್ಟ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿರುವಂಥವ್ರಿಗೆ ಐಡೆಂಟಿಫೈ ಮಾಡಿಬಿಟ್ಟು ಅವರಿಗೆ ವಾರದ ಬಡ್ಡಿ ಲೆಕ್ಕದಲ್ಲಿ ಹಣ ಕೊಡುವಂಥದ್ದು, ಅದನ್ನು ವಸೂಲಿ ಮಾಡಲಿಕ್ಕೆ ಕೂಡ ಅಪ್ರಾಪ್ತ ಬಾಲಕರನ್ನ ಉಪಯೋಗಿಸ್ಕೊಂಡಿರುವಂಥದ್ದು ನಮಗೆ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಮೊದಲನೇ ಪ್ರಕರಣದ ಆರೋಪಿ ತಂದೆ ಏನಿದ್ದಾರೆ ಅವರೊಂದು ಪ್ರಕರಣವನ್ನು ಕೊಟ್ಟಿದ್ದಾರೆ. ಏನಂದರೆ, ನಮ್ಮ ಹುಡುಗನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ, ಚೆನ್ನಾಗಿ ಹೊಡೆದಿದ್ದಾರೆ ಮತ್ತು ಚಾಕು ಆ ಥರದ್ದೆಲ್ಲ ತೋರಿಸಿ ಎದುರಿಸಿದ್ದಾರೆ. ಅದ್ರ ಜೊತೆಗೆ ಈ ಹಿಂದೆ ಅವನ ಹತ್ರ ಇದ್ದಂಥ ಮೊಬೈಲು ಮತ್ತು ವಾಚ್ ಎರಡನ್ನೂ ಕಿತ್ಕೊಂಡಿದ್ದಾರೆ ಮತ್ತು ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಮನಿ ಕಲೆಕ್ಟ್ ಮಾಡಿದ್ದಾರೆ, ಅಂದರೆ ಇಂಟ್ರೆಸ್ಟ್ ಕಲೆಕ್ಟ್ ಮಾಡಿದ್ದಾರೆ ಅಂತ ಒಂದು ಪ್ರಕರಣ ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ನಾವು ಎಕ್ಸ್ಟಾರ್ಷನ್ನು, ಕಿಡ್ನಾಪಿಂಗು, ಆಮೇಲೆ ಆರ್ಮ್ಸ್ ಆ್ಯಕ್ಟ್ ಸೇರಿದಂತೆ ರೈಟಿಂಗ್ ಪ್ರಕರಣಗಳನ್ನು ಒಳಗೊಂಡಂತೆ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ಅದರಲ್ಲಿ ಐದು ಜನರನ್ನ ನಾವು ವಶಕ್ಕೆ ತೊಗೊಂಡಿದ್ದೀವಿ. ಆ ಐದು ಜನ ಏನಿದ್ದಾರೆ, ಐದಕ್ಕೆ ಐದು ಜನ ಅಪ್ರಾಪ್ತ ವಯಸ್ಸಿನವ್ರು ಇರುವಂಥದ್ದು ಕಂಡು ಬಂದಿದೆ. ಆ ಪ್ರಕಾರ ಅವ್ರಿಗೆ ಏನು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡೋದು ಮಾಡಬೇಕು. ಅದ್ರ ಜೊತೆಗೆ ಇವರು ಹಣ ಕೊಡಿಸ್ಲಿಕ್ಕೆ ಕ್ಯಾಂಡಿಡೇಟ್ ಹುಡುಕ್ತಿದ್ದಂಥವ್ರು, ಮತ್ತು ಹಣ ಕೊಟ್ಟ ಮೇಲೆ ವಸೂಲಿ ಮಾಡಲಿಕ್ಕೆ ರೋಲ್ ಇರುವಂಥವ್ರು, ಹಣ ಕೊಟ್ಟವ್ರು ಯಾರು ಅದನ್ನೆಲ್ಲ ನಾವು ಒಂದು ಸಮಗ್ರ ತನಿಖೆ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನರ ಹೆಸರು ಕಂಡು ಬಂದಿದೆ. ಅವರೆಲ್ಲರನ್ನೂ ಕೂಡ ವಶ ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸುವಂಥದ್ದು ಮಾಡ್ತೀವಿ. ಮತ್ತು ಭಾಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ಮೀಟರ್ ಬಡ್ಡಿ ಅಥವಾ ವಾರದ ಬಡ್ಡಿ, ತಿಂಗಳ ಬಡ್ಡಿ, ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ಈ ಥರ ಮಾಡ್ಕೊಂಡು ಯಾರ್ಯಾರು ವ್ಯವಹಾರ ಮಾಡ್ತಿದ್ರೆ ದಯವಿಟ್ಟೆಲ್ಲ ಕ್ಲೋಸ್ ಮಾಡಬೇಕು. ಯಾಕಂದರೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ದಲ್ಲೇ ಇಂಟ್ರೆಸ್ಟು ತುಂಬ ಹೈ ರೇಟಲ್ಲಿ ನಮಗೆ ಎಕ್ಸ್ಟ್ರಾಷನ್ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಕಂಪ್ಲೇಂಟ್ಗಳು ನಮಗೆ ಬರ್ತಾ ಇದ್ದಾವೆ. ಎಕ್ಸ್ಟ್ರಾಷನ್ ಪ್ರಕರಣವನ್ನು ಕೂಡ ದಾಖಲು ಮಾಡೋದು ಮಾಡಲಾಗುತ್ತೆ ಮತ್ತು ಸಂಬಂಧಪಟ್ಟವ್ರನ್ನೆಲ್ಲ ಅರೆಸ್ಟ್ ಮಾಡುವಂಥದ್ದು ಕೂಡ ಆಗುತ್ತೆ. ಮತ್ತು ಯಾರೋ ಒಬ್ಬರು ಇಬ್ಬರು ಆಗಲ್ಲ, ಇದರಲ್ಲಿ ಯಾರ್ಯಾರು ಅಸೋಸಿಯೇಟೆಡ್ ಇದ್ದಾರೆ, ಹಣ ಕೊಟ್ಟವರು, ಕ್ಯಾಂಡಿಡೇಟ್ ಹುಡುಕ್ದವರು, ಹಣ ವಸೂಲಿ ಮಾಡಿದವರು, ಬಡ್ಡಿ ವಸೂಲಿ ಮಾಡಕ್ಕೆ ಹೋದವರು, ಇವರೆಲ್ಲರ ಮೇಲೂ ಪ್ರಕರಣ ಆಗುತ್ತೆ ಅಂತಂದು ಮತ್ತೆ ಅರೆಸ್ಟ್ ಆಗುವಂಥ ಪ್ರಕ್ರಿಯೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ
ಬಡ್ಡಿ ಕೊಡೋರಿಗೆ ಸಂದೇಶ ಕೊಡ್ತೀರಿ ಸರ್?
ಅಲ್ಲ, ಬಡ್ಡಿ ನೋಡಿ, ಈಗ ನಾನು ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಈ ನಮ್ಮ D R C S deputy registrar of cooperative society ಅವ್ರ ಜೊತೆ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ with collateral fourteen percent, without collateral sixteen percent ಏನೋ ಕೊಡಲಿಕ್ಕೆ ಅದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ರಿಜಿಸ್ಟರ್ಡ್ ಇದ್ರೆ ಮಾತ್ರ ಅವಕಾಶ ಇದೆ. ಅದು ಹೊರತುಪಡಿಸಿ ಯಾರೇ ಬಡ್ಡಿ ವ್ಯವಹಾರ ಮಾಡಿದ್ರು ಅದು ಇಲ್ಲಿಗಲ್, ಕಾನೂನು ಬಾಹಿರ ಆಗುತ್ತೆ. ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೇಳು ಜನ ಮೇನ್ ಗ್ಯಾಂಗ್ಗಳು ಯಾವಿದಾವೆ ಅದನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಗ್ಯಾಂಗ್ಗಳಂತಂದರೆ ಅವ್ರ ಮೇಲೆ ಮಲ್ಟಿಪಲ್ ಕೇಸಸ್ ಇರುವಂಥದ್ದು, ಮತ್ತು ಅವರು ನಾವಿಲ್ಲಿ ಲೋಕಲ್ ಸ್ವಲ್ಪ ರೌಡಿಗಳಲ್ಲೇ ಸ್ವಲ್ಪ ಪ್ರಾಮಿನೆಂಟ್ ರೌಡೀಸ್ ಅನ್ಸ್ಕೊಂಡಿರುವಂಥ ಒಟ್ಟು ಇಪ್ಪತ್ತಾರರಿಂದ ಇಪ್ಪತ್ತೇಳು ರೌಡಿ she rowdy ಗ್ಯಾಂಗ್ಗಳನ್ನ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಎರಡನೇದಾಗಿ ನಾವು ಏರಿಯಾ ಡಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ರೌಡಿ ಶೀಟರ್ ಮನೆಗೆ ಮತ್ತು ಯಾರ್ಯಾರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂಥವ್ರ ಮನೆಗೆ ವಿಸಿಟ್ ಮಾಡುವಂಥದ್ದು, ಅವ್ರನ್ನ ವಶಕ್ಕೆ ತೊಗೊಳುವಂಥದ್ದು, ಅವ್ರದ್ದೆಲ್ಲ ಕಂಪ್ಲೀಟ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡುವಂಥದ್ದು, ಇಂಟ್ರಾಗೇಷನ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಹಾಟ್ಸ್ಪಾಟ್ಸ್ ಎಲ್ಲಿ ಈ ಥರ ಮಾರಕಾಸ್ತ್ರಗಳನ್ನ ಉಪಯೋಗಿಸ್ಕೊಂಡು ಓಡಾಟ ಮಾಡುವಂಥದ್ದು, ಮಾರಾಟ ಮಾರಕಾಸ್ತ್ರಗಳನ್ನ ಉಪಯೋಗಿಸ್ಕೊಂಡು ಹಲ್ಲೆ ಮಾಡುವಂಥದ್ದು, ಈ ಥರದ್ದೆಲ್ಲ ಇದೆ ಅಂತ ಹಾಟ್ಸ್ಪಾಟ್ಗಳನ್ನ ಐಡೆಂಟಿಫೈ ಮಾಡಿದ್ವಿ. ಅದೇ ರೀತಿ ಈ ಬಡ್ಡಿ ವ್ಯಾಪಾರ, ಬ ಮೀಟರ್ ಬಡ್ಡಿ ವ್ಯವಹಾರ ಮಾಡುವಂಥವ್ರು ಯಾರಿದ್ದಾರೆ ಅಂಥವ್ರ ಮೇಲೆ ಒಟ್ಟು ಸಮಗ್ರವಾಗಿ ಈ ಎಲ್ಲ ಚಟುವಟಿಕೆಗಳನ್ನ ಹತೋಟಿಗೆ ತರಲಿಕ್ಕೆ ಅಂತಂದು ಭಾಳ ಒಂದು ನಿರ್ದಿಷ್ಟ ಕಾರ್ಯ ಕಾರ್ಯಸೂಚಿಯನ್ನು ಹಾಕೊಂಡು ಕೆಲಸ ಮಾಡ್ತಿದ್ದೀವಿ. ಸೊ ಮಧ್ಯದಲ್ಲಿ ಒಂದೊಂದು ಘಟನೆ ಈ ಥರ ನಡೆದಂಥ ಸಂದರ್ಭದಲ್ಲಿ ಅಗತ್ಯ ಕ್ರಮ ಏನಿದೆ, ಕಾನೂನು ಕ್ರಮ, ಅದನ್ನು ತಗೊತಾ ಇದ್ದೀವಿ. ಮತ್ತು ರಾತ್ರೋರಾತ್ರಿ ನಮ್ಮ ಅಧಿಕಾರಿಗಳು, ಯಾಕಂದರೆ ನಿನ್ನೆ ಲೇಟ್ ಈವ್ನಿಂಗು ಸುಮಾರು ಹತ್ತು ಗಂಟೆ ಸುಮಾರಲ್ಲಿ ಆಗಿರ್ಬೇಕು ಇನ್ಸಿಡೆಂಟ್, ರಾತ್ರೋರಾತ್ರಿ ಕಾರ್ಯಾಚರಣೆ ಮಾಡಿ ಏಳು ಜನ ಆರೋಪಿಗಳನ್ನ ವಶಕ್ಕೆ ತೊಗೊಂಡಿದ್ದಾರೆ. ಮತ್ತು ಒಬ್ಬ ಆರೋಪಿಯನ್ನ ವಶಕ್ಕೆ ತೊಗೊಳೋಂಥ ಸಂದರ್ಭದಲ್ಲಿ ಅವ್ನು ರೆಸಿಸ್ಟ್ ಮಾಡಿ ನಮ್ಮ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಏನಿದೆ ಏರ್ ಫೈರ್ ಮಾಡಿದ್ದಾರೆ. ಅದಕ್ಕೂ ಅವ್ನು ಬಗ್ಗಿಲ್ಲ ಅಂತಂದಾಗ ಅವನ ಮೇಲೆ ಫೈರ್ ಮಾಡಿ ವಶಕ್ಕೆ ತೊಗೊಂಡಿದ್ದಾರೆ. ಸೊ ನಮ್ಮ ಅಧಿಕಾರಿಗಳ ಈ ಕ್ರಮ ಏನಿದೆ, ರಾತ್ರೋರಾತ್ರಿ ಕಾರ್ಯಾಚರಣೆ ಮಾಡಿ ಆರೋಪಿಗಳನ್ನ ವಶಕ್ಕೆ ತೊಗೊಳೋಂಥದ್ದು, ಅರೆಸ್ಟ್ ಮಾಡುವಂಥದ್ದು, ಇದಕ್ಕೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ.
ಗಡಿಪಾರು ಮಾಡಿದವರು ಸಹ ಅಂದ್ರೆ ಅವ್ರ ಮೇಲೆ ನಿಗಾ ಇಡಲ್ವಾ ಹೆಂಗಂತ? ಯಾಕಂದ್ರೆ ಗಡಿಪಾರು ಮಾಡಿದ ನಂತರ ಮತ್ತೆ ಇಲ್ಲೇ ಬಂದಿರ್ತಾರಂದ್ರೆ.
ಸರ್, ಈಗ ತಮಗೆಲ್ಲ ಗೊತ್ತಿರಂಗೆ ಲಾಸ್ಟ್ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಗಡಿಪಾರು ಮಾಡುವಂಥ ಪ್ರಕ್ರಿಯೆ ಸಾಕಷ್ಟು ಜನಕ್ಕೆ ಮಾಡಿದ್ದಾರೆ. ನಮ್ಮ ಕಮಿಷನರೇಟಲ್ಲೂ ಕೂಡ ಭಾಳಷ್ಟು ಮಂದಿಗೆ ಗಡಿ ಗಡಿಪಾರು ಮಾಡಿದ್ದಾರೆ. ಆ ಗಡಿಪಾರು ಮಾಡಿರುವಂಥವ್ರದ್ದು ಕನ್ಸರ್ನ್ ಸ್ಟೇಷನ್ ಅವರು ವಾಚ್ ಆ್ಯಂಡ್ ವಾರ್ಡ್ ಮಾಡ್ತಾರೆ. ಈಗ ಇವನು ಈ ಹಿಂದೆ ಬಂದಿರುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಿನ್ನೆ ಬಂದಿರುವಂಥದ್ದು ಬಗ್ಗೆ ಕೂಡ ನಮಗೆ ಈ ಘಟನೆ ಆಗ್ಲಿಕ್ಕಿಂತ ಮುಂಚೆ ಮಾಹಿತಿ ಇರಲಿಲ್ಲ. ಈಗ ಯಾವುದೋ ಒಂದು ನಿರ್ದಿಷ್ಟ ರಾಯಚೂರು ಜಿಲ್ಲೆಯಲ್ಲಿ ಇರಬೇಕು ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಇರ್ತಾನೆ ಅಂತ ನಮ್ಮವರು ಕೂಡ ಆಗಾಗ ಚೆಕ್ ಮಾಡ್ತಿರ್ತಾರೆ. ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡುವಂಥದ್ದು ಮತ್ತು ಲೋಕಲ್ ಪೊಲೀಸ್ ಸ್ಟೇಷನಿಂದ ವೆರಿಫೈ ಮಾಡಿಸುವಂಥದ್ದು ಕೂಡ ಮಾಡ್ತಿರ್ತಾರೆ. ಈ ಮಧ್ಯದಲ್ಲಿ ಬ್ರೀಚ್ ಮಾಡ್ಕೊಂಡು ಬಂದಾಗ ಈ ಥರ ಆಗಿದೆ. ಅದಕ್ಕೇನಾಗುತ್ತೆ, ಕಾನೂನು ಕ್ರಮ ಮುಂದುವರೆದು ಗಡಿಪಾರ್ ಬ್ರೀಚ್ ಮಾಡಿದ್ದಕ್ಕೇನಿದೆ ಅದು ಕೂಡ ಅವನ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ.
ಅಲ್ಲ ಸರ್, ಇವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ.
ಸರ್, ಇಲ್ಲ, ಈಗ ನೋಡಿ, ಗಡಿಪಾರು ಪ್ರತಿ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಎರಡರಂತೆ ಇಡೀ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಂದು ಇಪ್ಪತ್ತಕ್ಕೂ ಹೆಚ್ಚು ಜನರನ್ನು ಗಡಿಪಾರು ಮಾಡಿರುವಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಸೊ ಆ ಗಡಿಪಾರಾಗಿರುವಂಥ ವ್ಯಕ್ತಿ ಎಲ್ಲಿ ನಿರ್ದಿಷ್ಟ ಜಾಗದಲ್ಲಿ ಇರಬೇಕು ಅಂತಂದು ಸೂಚನೆ ಕೊಟ್ಟ ಮಾಡಿದ್ದಾರೆ ಆದೇಶದಲ್ಲಿ. ಆ ಆದೇಶದ ಪ್ರಕಾರ ನಡ್ಕೊಳ್ಳುವಂಥದ್ದು ಅವ್ನ ಕರ್ತವ್ಯ ಆಗುತ್ತೆ. ಅದು ವಯಲೇಷನ್ ಮಾಡಿ ಏನಾದರೂ ಬ್ರೀಚ್ ಮಾಡಿದರೆ ಗಡಿಪಾರು ಬ್ರೀಚ್ ಮಾಡಿದ್ದಕ್ಕೆ ಏನಾಗುತ್ತೆ, ಕಾನೂನು ಕ್ರಮ ಇದೆ, ಅದನ್ನು ತೊಗೊಳ್ಳಲಾಗುತ್ತೆ. ಈಗ ಸಪ್ರೇಟ್ ಟೀಮ್ಗಳು ಮಾಡಿಕೊಂಡು ನಾವು ಕಾರ್ಯಾಚರಣೆ ಮಾಡೋದಕ್ಕಿಂತ ನಮ್ಮ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕನ್ಸರ್ನ್ ಇನ್ಸ್ಪೆಕ್ಟ್ರೇ ಜವಾಬ್ದಾರರು ಅದಕ್ಕೆಲ್ಲ. ಅದನ್ನು ಸೂಪರ್ವೈಸ್ ಮಾಡುವಂಥದ್ದು ನಮ್ಮ ಎ ಸಿ ಪಿಗಳ ಜವಾಬ್ದಾರಿ. ಹಂಗಾಗಿ ಅವ್ರುಗಳೇ ಕೂಡ ಮಾಡ್ತಾ ಇದ್ದಾರೆ. ಹಿಂದೆ ಕೂಡ ನಾನು ರಿವ್ಯೂ ಮೀಟಿಂಗ್ ತೊಗೊಂಡಂಥ ಸಂದರ್ಭದಲ್ಲಿ ಅವ್ರು ನಿರ್ದಿಷ್ಟವಾಗಿ ಎಲ್ಲಿದ್ದಾರೆ, ಏನು ಫೋನ್ ನಂಬರ್ ಇದೆ, ಯಾರ ಜೊತೆ ಇದ್ದಾರೆ, ಯಾರ ಮನೇಲಿದ್ದಾರೆ, ಅದ್ರದ್ದೆಲ್ಲ ಅಲಾಂಗ್ ವಿತ್ ಫೋಟೋಸು ಮತ್ತು ಅವ್ರದ್ದು G P S location, mobile location ಅದೆಲ್ಲ ಕಂಪ್ಲೀಟ್ ನನಗೆ ಡೀಟೇಲ್ಸ್ ಕೊಟ್ಟಿದ್ದರು. ಈ ಘಟನೆಯಲ್ಲಿ ಅವನು ಬ್ರೀಚ್ ಮಾಡಿಕೊಂಡು ಯಾವ ಕೆಲಸಕ್ಕೆ ಬಂದಿದ್ದ ಅನ್ನೋಂಥದ್ದು ಅವ್ನು ಸ್ವಲ್ಪ ಇಂಜುರಿ ಇರೋದ್ರಿಂದ ವಿಚಾರಣೆ ಮಾಡೋಕ್ಕಾಗಿಲ್ಲ. ಅದನ್ನು ಕೂಡ ವಿಚಾರಣೆ ಮಾಡಿ ಪತ್ತೆ ಮಾಡಲಾಗುತ್ತೆ.
Thank you thank you sir.